ಕೆಲವರು ಆತ್ಮಧ್ಯಾನದಿಂದವೇ ಚಲಿಸದಿರುತ್ತಿದ್ದರು, ಆತ್ಮನಲ್ಲಿ ನಿಶ್ಚಲರು ತಮ್ಮಿಂದ ಆತ್ಮನನು ಕಾಣುತ್ತಿಹರು ಸುಖದೀ. ಕೆಲರು ಕೇಳಿ ಜ್ಞಾನಯೋಗದಿ, ಕೆಲರು ಕಾಂಬರು ಕರ್ಮಯೋಗದಿ. ಹಲವು ಪರಿಯಿಂದ ಐದುವರು, ಹಲವು ಪರಿಯಿಂದ ಐದುವರು, ಹಲವು ಪರಿಯಿಂದ ಐದುವರು ಪರಮಾತ್ಮ ವಸ್ತುವನು. ಹಲವು ಪರಿಯಿಂದ ಐದುವರು ಪರಮಾತ್ಮ ವಸ್ತುವನು.
ಪ್ರಕೃತಿ ಪುರುಷ ಇವೆರಡೂ ಅನಾದಿ ಎಂದು ತಿಳಿ, ವಿಕಾರಗಳು ಮತ್ತು ಗುಣಗಳು ಪ್ರಕೃತಿಯಿಂದ ಹುಟ್ಟಿರುವುದು ಅಂತ ತಿಳಿ ಅಂತ ಅರ್ಜುನನಿಗೆ ಹೇಳ್ತಾ ಹೋಗ್ತಾನೆ. ಹೀಗೆ ಹೀಗೆ ಮಾಡಿದ್ರೆ ನೀನು ನನ್ನನ್ನು ಸೇರಬಹುದು, ನಿನಗೆ ಆ ಜ್ಞಾನೋದಯವಾಗುತ್ತದೆ ಅಂತ ಹೇಳ್ತಾರೆ. ಪ್ರಕೃತಿಯ ಕಾರ್ಯಕಾರಣಗಳು ಉತ್ಪತ್ತಿಗೆ ಕಾರಣವೆನಿಸುವನು, ಪುರುಷನು ಸುಖ ದುಃಖಗಳ ಅನುಭವಕ್ಕೆ ಕಾರಣವೆನಿಸ್ತಾನೆ. ಮತ್ತೆ ಪುರುಷನು ಪ್ರಕೃತಿಯಲ್ಲಿ ಇದ್ದುಕೊಂಡೇ ಪ್ರಕೃತಿಯಿಂದ ಹುಟ್ಟಿದ ಗುಣಗಳನ್ನು ಅನುಭವಿಸುತ್ತಾನೆ. ಇವನು ಒಳ್ಳೆಯ ಮತ್ತು ಕೆಟ್ಟ ಯೋನಿಗಳಲ್ಲಿ ಹುಟ್ಟುವುದಕ್ಕೆ ಅವನ ಗುಣವೇ. ನಾವು ಹೇಳ್ತೀವಲ್ಲ ಕರ್ಮ, ನಮ್ಮದು ಹೇಳ್ತಾ ಪೂರ್ವಜನ್ಮದ ಕರ್ಮದಿಂದ ನಾವು ಏನೇನಾಗಬೇಕು ಹುಟ್ಟಬೇಕು ಅಂತ ಹೇಳಿ ಅದನ್ನೆಲ್ಲ ನಿಶ್ಚಯಿಸೋ. ನೀನು ಏನದಲ್ಲ ಇದೆಯಾ, ನೀನು ಏನು ಮಾಡಿದೀಯಾ, ಹಾಗೆ ನಿನಗೆ ಹುಟ್ಟುಗಳನ್ನು ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಅಂತ ನಾವು ಪದ್ಯದಲ್ಲಿ ದಾಸನಾಗು ವಿಶೇಷನಾಗು ಅದರಲ್ಲಿ ಕೇಳ್ತೀವಿ. ಹಾಗೆಯೇ ಆ ಒಂದು ಇದು ನಮಗೆ ಜನ್ಮ ಬರಬೇಕಾದ್ರೇ ಅಷ್ಟು ಜನ ಇದು ಹುಟ್ಟು ಬೇಕಂತೆ. ಅಂತಹ ಹುಟ್ಟು ಇದು ತುಂಬ ಕಷ್ಟ ಮಾರಾಯ, ನೀನು ನನ್ನನ್ನು ಸೇರಬೇಕಾದ್ರೆ ಇಂಥದ್ದನ್ನೆಲ್ಲ ಮಾಡಬೇಕು ನೀನು ಅಂತ ಹೇಳಿ ಈ ದೇಹದಲ್ಲಿರುವ ಪರಮ ಪುರುಷನು ಸಾಕ್ಷಿ, ಅವನು ಅನುಮೋದಿಸುವನು. ಭರ್ತೃ ಭೋಕ್ತೃ ಮಹೇಶ್ವರ ಪರಮಾತ್ಮ ಸುಖ ದುಃಖಾದಿಗಳನ್ನು ಅನುಭವಿಸುವವನು ಎಂದು ಹೇಳಲ್ಪಟ್ಟಿರ್ತಾರೆ. ಮನುಷ್ಯ ಅಂತಂದರೆ ಅವನಲ್ಲಿ ಇದೆಲ್ಲ ಇರುತ್ತೆ. ಮತ್ತು ಯಾವನು ಹೀಗೆ ಪುರುಷನನ್ನು ಗುಣಗಳೊಂದಿಗೆ ಪ್ರಕೃತಿಯನ್ನು ಅರಿತುಕೊಳ್ತಾನೋ, ಅದನ್ನು ತಿಳಿತಾನೋ, ಅವನು ಹೇಗೆ ಇದ್ದರೂ ಮತ್ತೆ ಹುಟ್ಟುವುದಿಲ್ಲ, ಅವನಿಗೆ ಮೋಕ್ಷವನ್ನು ಕೊಡ್ತೇನೆ ನಾನು. ಹಾಗೇ ಇರಬೇಕು. ನಾನು ಹೇಳಿದ ಗುಣಗಳನ್ನು ನೀನು ಅಳವಡಿಸಿಕೊಂಡ್ರೆ ನೀನು ಜ್ಞಾನಿಯಾಗ್ತೀಯ, ನನ್ನನ್ನು ತಿಳ್ಕೊಳ್ತೀಯ, ನನ್ನನ್ನು ತಿಳ್ಕೊಂಡ್ರೆ ನನ್ನನ್ನು ಸೇರ್ತೀಯ ಅಂತ. ಹೀಗೆ ಕೆಲವರು ಧ್ಯಾನದ ಮೂಲಕ, ಮತ್ತು ಕೆಲವರು ಬುದ್ಧಿಯಲ್ಲಿ ಆತ್ಮವನ್ನು ಶುದ್ಧವಾದ ಮನಸ್ಸಿನಿಂದ ನೋಡ್ತಾರೆ. ಇನ್ನು ಕೆಲವರು ಜ್ಞಾನಯೋಗದಿಂದಲೂ ಮತ್ತು ಕೆಲವರು ಕರ್ಮಯೋಗದಿಂದಲೂ ಆತ್ಮನನ್ನು ನೋಡ್ತಾರೆ. ಹೇಗೆ ನೋಡಿದ್ರೂ ಪರವಾಗಿಲ್ಲ, ನಿನ್ನ ಮನಸ್ಸು ಶುದ್ಧವಾಗಿರಬೇಕು. ಆದರೆ ಇನ್ನು ಕೆಲವರು ಏನು ಮಾಡ್ತಾರೆ, ಇದನ್ನು ತಿಳಿದುಕೊಳ್ಳದೆ ಇತರರಿಂದ ಕೇಳಿ ಉಪಾಸನೆ ಮಾಡ್ತಾರೆ. ಅದು ಯಾವುದೋ ಕುಬೇರ ಪೂಜೆ ಮಾಡಿದರೆ ನಿಮ್ಮ ಮನೆಗೆ ನಾಡಿದ್ದು ಐವತ್ತು ಸಾವಿರ ಐವತ್ತು ಲಕ್ಷ ಲಾಟ್ರಿ ಬರುತ್ತೆ. ಬೆಳಗ್ಗೆ ಎದ್ದು ನೀವು ಮೂರು ಗಂಟೆ ಹೊತ್ತಿಗೆ ಎದ್ದು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ, ಅದನ್ನು ಮಾಡ್ತಾರೆ. ಅಥವಾ ಇನ್ಯಾವುದೋ ಒಂದು ಆ ಮಾರಮ್ಮ ಈ ಮಾರಮ್ಮ ಅದೆಲ್ಲ ಇರುತ್ತೆ ಅಲ್ವಾ, ಅಂಥ ಮಾರಮ್ಮನ ಪೂಜೆ ಮಾಡೋದು. ಯಾರದೋ ಮಾತು ಕೇಳಿಕೊಂಡು, ಅಂದರೆ ಯಾಕಂದರೆ ಮನುಷ್ಯನಿಗೆ ಯಾವುದನ್ನೆಲ್ಲ ಬಿಡಬೇಕು ಅಂತ ಹೇಳ್ತಾನೆ ಅದೆಲ್ಲ ಇರುತ್ತೆ ಮನಸ್ಸಿನ, ಆ ಮನುಷ್ಯನ ಇಂದ್ರಿಯಗಳಲ್ಲಿ ಆಸೆಗಳು ಅಂತ ಇರುತ್ತೆ ಅಲ್ವಾ. ಆಸೆಗಳಿಂದ ಏನಾಗುತ್ತೆ, ನಾನು ನಿನ್ನಿಂದ ಶಕ್ತಿವಂತನಾಗಬೇಕು, ನಾನು ನಿನ್ನಿಂದ ದೊಡ್ಡ ಶ್ರೀಮಂತನಾಗಬೇಕು, ನಾನು ನಿನ್ನಿಂದ ವಿಷಯವನ್ನು ಬಲ್ವ ಜಾಸ್ತಿ ತಿಳಿದುಕೊಂಡವನಾಗಬೇಕು ಅಂತ ಆ ಆಸೆ ಇರಲಿಕ್ಕೆ ಹೋಗಿ ಅವ್ರು ಏನು ಮಾಡ್ತಾರೆ, ಅದನ್ನು ತಿಳ್ಕೊಳ್ಳೋಕ್ಕೆ ಹೋಗದೆ ಬೇಗವಾಗಿ ಏನು ಸಿಗುತ್ತೆ, ನಾವು ಹೇಳ್ತೀವಲ್ಲ ಈಗ ಆ ಆಟೋದಲ್ಲಿ ಜಾಸ್ತಿ ದುಡ್ಡು ಕೇಳ್ತಾರೆ, ಓಲಾಗಿಲ್ಲ ಮಾಡಿಕೊಂಡು ನಾವು ಬರ್ತೀವಲ್ಲ, ಅದರಲ್ಲಿ ಒಂದೇನೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನೋ ಉಳಿಯುತ್ತೆ ಅಂತ. ಆ ಅವನು ಯಾವ ರೋಡಲ್ಲಿ ಹೋದರೂ ಪರವಾಗಿಲ್ಲ, ಅವನು ಹೇಳಿದಷ್ಟು ದುಡ್ಡು ನಾವು ಕೊಡ್ತೀವಿ. ಪಾಪ ಆ ಆಟೋದವನಿಗೆ ಯಾವುದೋ ಶಾರ್ಟ್ ಕಟ್ ಗೊತ್ತಿರುತ್ತೆ, ಬೇಗ ಬಂದು ಬಿಡ್ತಾನೆ ಅವನು, ಇನ್ನೂ ಹತ್ತು ರೂಪಾಯಿ ಕಡಿಮೆ ಆಗುತ್ತೆ ಏನೋ. ಆದರೆ ನಮ್ಮ ಮನಸ್ಸಿಗೆ ಅದು ಹೋಗಿರುತ್ತೆ, ಇಂಥದ್ದು ಮಾಡಿದರೆ ಈಗ ಹೀಗೆ ಇದನ್ನು ಸೇರಬಹುದು ಅಂತ. ಕುಕ್ಕರ್ ಬಂದಿದ್ದು ಹಾಗೆ ಅಲ್ವಾ, ಅನ್ನನ ಚೆನ್ನಾಗಿ ನಾವು ನೀರಲ್ಲಿ ಬೇಯಿಸಿ ಅದನ್ನು ಬಗ್ಗಿಸಿ ಆ ಅನ್ನ ಊಟ ಮಾಡಿದರೆ ಎಷ್ಟು ಚೆನ್ನಾಗಿ ರುಚಿಯಾಗಿರುತ್ತೆ. ಅದೆಲ್ಲ ಕುಕ್ಕರಲ್ಲಿ ವಿಸಿಲಾಗಬೇಕು ಮೂರು, ನಾವು ಒಂದು ಪಾವು ಎರಡು ಪಾವು ಅಲ್ಲ ಎರಡು ಸೇರಾದ್ರೂ ಅದು ಅವರು ಊಟಕ್ಕೆ ಕೂತಾಗ ಅನ್ನ ಕಡಿಮೆ ಆಯಿತು ಪುಡ್ಕಂತ ನಾವು ಇದರಲ್ಲಿ ಇಟ್ಟ ಆಯಿತು, ಕುಕ್ಕರಲ್ಲಿ ಇಟ್ಟ ಅನ್ನ ಆಯಿತು. ಹಾಗೆಯೇ ನಾವು ಏನು ಬೇಗ ನಮಗೆ ಆಗುತ್ತೆ ಸಿಗುತ್ತೆ ಅದನ್ನು ಒಲಿಸಿಕೊಳ್ಳಿಕ್ಕೆ ಹೋಗ್ತೀವಿ ನಾವು, ಅದರದ್ದು ಏನು ಒಳ್ಳೆಯದು ಕೆಟ್ಟದನ್ನು ತಿಳಿಲಿಕ್ಕೆ ಹೋಗುವುದಿಲ್ಲ. ಹಾಗೆ ತಿಳಿಕೊಳ್ಳದೆ ನೀನು ಮಾಡಿದರೆ ನಿನಗೆ ಮತ್ತೆ ಮತ್ತೆ ಜನ್ಮ ಬರುತ್ತೆ. ಯಾವಾಗ ನನ್ನನ್ನು ಪೂರ್ಣವಾಗಿ ತಿಳಿದು ನೀನು ಆ ರೀತಿಯಲ್ಲೇ ನಡ್ಕೊಳ್ತೀಯ, ನಿನಗೆ ಮತ್ತೆ ಹುಟ್ಟು ಇಲ್ಲಪ್ಪ, ನೀನು ಸಾಯುವುದೂ ಇಲ್ಲ, ಜನ ಜರ ಜನ್ಮ ಮೃತ್ಯು ಇದರಿಂದ ನಾನು ನೀನು ರಹಿತನಾಗ್ತೀಯ ಅಂತ ಹೇಳ್ತಾರೆ. ಹೀಗೆ ಹೇಳಿ ಮತ್ತೆ ಏನು ಹೇಳ್ತಾನೆ ಅಂತಂದರೆ, ಕೆಲವರು ಧ್ಯಾನದ ಮೂಲಕ ಬುದ್ಧಿಯ ಆತ್ಮವನ್ನು ಹೇಳ್ತಾರೆ, ಮತ್ತು ಕೆಲವರು ಕರ್ಮಯೋಗದಿಂದ ಆತನನ್ನು ನೋಡ್ತಾರೆ. ಇಂಥ ಹೋಮ ಮಾಡಿದರೆ, ಇಂಥ ಕೆಲಸ ಮಾಡಿದರೆ, ಈ ಕರ್ಮಯೋಗ ಜ್ಞಾನಯೋಗ ಭಕ್ತಿಯೋಗ ಈಗ ಮುಂಚೆ ಬಂತಲ್ಲ, ಹೀಗೆ ಎಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಆ ಮೂಲಕ ನನ್ನನ್ನು ಒಲಿಸ್ಕೊಳ್ತಾರೆ. ಮತ್ತು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ,
ಕೆಡುವ ಕಿಲ ಭೂತಂಗಳೊಳು ತಾ ಕೆಡದೆ ಪರಮೇಶ್ವರನು ಸಮವಾಗಿಡೆವರಿಯದಿಹನು ಎಂದು ಕಾಂಬನು ಮನುಜನಾದವನು ಪೊಡವಿಯೊಳು ಕೇಳುವನು ತತ್ವವ ಬಿಡದೆ ಕಂಡವನೆನಿಸುತಿಹನು. ಇದು ಜಡಮತಿಗಳಿಗೆ ದೊರಕದಿಂದ ಅಸುರಾರಿ ನೇಮಿಸಿದ
ಹಾಗೆಯೇ ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನನ್ನನ್ನು ತಿಳ್ಕೊಳ್ಳೋದಿಲ್ಲ, ನಾನಂದರೆ ಏನು ಅಂತ ತಿಳ್ಕೊಳ್ಳೋದೇ ಯಾರೋ ಹೇಳಿದ್ದನ್ನು ಕೇಳಿ ಅವರು ಉಪಾಸನೆ ಮಾಡ್ತಾರೆ. ಅಂತಹ ಶ್ರುತಿ ಪಾರಾಯಣರು ಸಹ ಮೃತ್ಯುವನ್ನು ಕಂಡವ ಖಂಡಿತವಾಗಿಯೂ ದಾಟ್ತಾರೆ. ಯಾವ ಮನಸ್ಸಿನಿಂದಲೂ ಆಗಲಿ ನನ್ನನ್ನು ಅವರು ಭಜಿಸ್ತಾರಲ್ಲ, ನನ್ನನ್ನು ತಿಳ್ಕೊಳ್ತಾರಲ್ಲ, ಅವನಿಗೆ ತಿಳಿದಿಲ್ಲ, ತಿಳಿದವರಲ್ಲಿ ಕೇಳಿ ನನ್ನನ್ನು ಉಪಾಸನೆ ಮಾಡ್ತಾನೆ, ಅವನು ಮೋಕ್ಷವನ್ನು ಹೊಂದುತ್ತಾನೆ. ಹೀಗೆ ಅರ್ಜುನನಿಗೆ ಮತ್ತೆ ಹೇಳ್ತಾರೆ, ಸ್ಥಾವರ ಜಂಗಮ ರೂಪವಾದ ಯಾವ ಯಾವ ವಸ್ತು ಉತ್ಪನ್ನವಾಗುವುದೋ ಅದು ಕ್ಷೇತ್ರ ಕ್ಷೇತ್ರಜ್ಞರ ಸಂಯೋಗದಿಂದ ಆ ಹಾಗೂ ಉತ್ಪನ್ನವಾಗುವುದು ಎಂದು ತಿಳಿ ಅಂತ ಹೇಳ್ತಾರೆ. ಮುಂದುವರಿಸಿ, ಸಮಸ್ತ ಪ್ರಾಣಿಗಳಲ್ಲಿಯೂ ಸಮಾನಾಗಿರುವವನು, ನಶ್ವರ ವಸ್ತುಗಳಲ್ಲಿ ಅವಿನಾಶಿಯಾಗಿರುವನು ಆದ ಪರಮೇಶ್ವರನನ್ನು ಯಾವನು ನೋಡುತ್ತಾನೋ ಅವನೇ ನಿಜವಾಗಿಯೂ ನೋಡ್ತಾನೆ, ಅವನೇ ಜ್ಞಾನಿಯಾಗಿರ್ತಾನೆ. ಏಕೆಂದರೆ ಎಲ್ಲ ಕಡೆಯಲ್ಲೂ ಸಮನಾಗಿರುವ ಈಶ್ವರನನ್ನು ಸಮನಾಗಿ ನೋಡುತ್ತಿರುವವನು ತನ್ನಿಂದ ತನ್ನನ್ನು ನಾಶ ಮಾಡಿಕೊಳ್ಳುವುದಿಲ್ಲ. ಆ ಕಾರಣದಿಂದ ಅವನು ಖಂಡಿತ ಪರಗತಿಯನ್ನು ಪಡೀತಾನೆ ಅಂತ ಹೇಳಿ ಕೃಷ್ಣ ಅರ್ಜುನನಿಗೆ ಮತ್ತೆ ಮತ್ತೆ ಜ್ಞಾನ ಮೋಕ್ಷದ ಮಾರ್ಗವನ್ನು ಹೇಳ್ತಾನೆ.
ಆವನೊಬ್ಬನು ಸಕಲ ಕರ್ಮವು ಮೀವೀಕರಿಸುವ ಪ್ರಕೃತಿಯಿಂದಮೇ ತಾವು ಮಾಡಿಸಿಕೊಳ್ಳುತ್ತಿಹವು. ಪರಮಾತ್ಮ ನಿಜದಿಂದ ಆವುದಕ್ಕೆ ತಾ ಕರ್ತನಲ್ಲೆಂದು ಈ ವಿಭೇದವ ಕಂಡೊಡಲ ಕಂಡೊಡವನೇ ಭಾವಿಸಲು ತತ್ವವನು ಕಂಡವನು ಎಂದನು ಅಸುರಾರಿ.
ಮತ್ತೆ ಮುಂದುವರಿದು, ಸಮಸ್ತ ಸರ್ವ ಪ್ರಾಕಾರದಿಂದಲೂ ಪ್ರಕೃತಿಯೇ ಸಮಸ್ತ ಕರ್ಮಗಳನ್ನು ಮಾಡುವುದೆಂದು ತಾನು ಅಕರ್ತೃವೆಂದು ಯಾವನು ನೋಡುತ್ತಾನೋ, ಯಾವನು ತನ್ನಿಂದ ಮಾಡಲ್ಪಟ್ಟಿದೆ ಅಂತ ಅಂದ್ಕೊಂಡ್ರೆ ಖಂಡಿತ ನಮಗೆ ಸದ್ಗತಿ ಸಿಗುವುದಿಲ್ಲ. ಇದಕ್ಕೆಲ್ಲ ಮೂಲ ಪುರುಷ ಒಬ್ಬ ಇದ್ದಾನೆ, ನಮ್ಮನ್ನು ಹಿಂದಿನಿಂದ ನಿಂತು ಆ ಕೆಲಸವನ್ನು ಅವನು ಮಾಡಿಸ್ತಾನೆ ಅಂತ ಅಂದ್ಕೊಂಡ್ರೆ ಅವನೇ ನಿಜವಾದ ಜ್ಞಾನಿ ಆಗಿರ್ತಾನಂತೆ. ಪ್ರಾಣಿಗಳ ಪೃಥಗ್ಭಾವವು ಒಂದೇ ಆತ್ಮನಲ್ಲಿರುವುದೆಂದು ಮತ್ತು ಅದರ ಅದುದರಿಂದಲೇ ಇವೆಲ್ಲವೂ ವಿಕಾಸವನ್ನು ಹೊಂದಿದೆ ಎಂದು ಯಾವನು ಯಾವಾಗ ನೋಡ್ತಾನೋ ಅವನು ಖಂಡಿತ ಬ್ರಹ್ಮನನ್ನು ನೋಡ್ತಾನೆ. ಎಲ್ಲ ಪ್ರಾಣಿಗಳನ್ನು, ಎಲ್ಲ ಇದರಲ್ಲೂ, ಎಲ್ಲ ಮನುಷ್ಯರಲ್ಲೂ ಪ್ರಾಣಿಗಳಲ್ಲೂ ಪರಮಾತ್ಮ ಇದ್ದಾನೆ ಅಂತ ತಿಳ್ಕೊಂಡ್ರೆ ಅವನು ಖಂಡಿತ ಮತ್ತೆ ಆ ಬ್ರಹ್ಮನನ್ನು ತಿಳ್ಕೊಂಡ ಹಾಗೆ ಆಗುತ್ತೆ, ಅವನು ಪರಮಜ್ಞಾನಿ ಆಗ್ತಾನೆ ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಮುಂದೆ ಮುಂದುವರಿಸಿ,
ಆದಿಯಿಲ್ಲದ ಅನಾದಿ ನಿರ್ಗುಣನಾದ ಕಥದಿಂದವೇ ಪರಮಾತ್ಮನು ವಾದ ಹೊದ್ದದೆ ನಿತ್ಯ ನೆನೆಸುವನು ಈ ಶರೀರದಲ್ಲಿ. ಆದರೆ ಅದರಲ್ಲಿ ಇರುತ್ತಿರ್ತೊಡೆಯೂ ಕಾಮಾದಿಗಳ ನೆರೆ ಮಾಡ ಕರ್ಮದಲ್ಲಿ ಆದ ಫಲದಿಂ ಲೇಪವಡೆಯನು ಪಾರ್ಥ ಕೇಳಿಂದ.
ನಾಗರಸ ಮಾತ್ರ ಎಷ್ಟು ಒಂಥರ ತಿಳಿದವರು ಅಂತಂದರೆ, ಆ ಸಂಸ್ಕೃತದ ಶ್ಲೋಕ ಹೇಗಿದೆ, ನಾವು ಅಭ್ಯಾಸ ಮಾಡುವವರಿಗೂ ಏನಾದರೂ ಈ ಗೀತೆಯ ಪುಸ್ತಕ ತಗೊಂಡ್ರೆ ನಮಗೇನು ಕನ್ಫ್ಯೂಸ್ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಆ ಶ್ಲೋಕದಲ್ಲಿ ಏನಿದೆ ಆ ಒಂದೊಂದು ಶಬ್ದಗಳನ್ನು ತೆಗೆದುಕೊಂಡು ಕನ್ನಡದಲ್ಲಿ ಮಾಡಿ ಮಾಡಿದ್ದಾರೆ. ಬರೀ ಇಷ್ಟು, ಬರೀ ಇಪ್ಪತ್ನಾಲ್ಕು ಅಕ್ಷರನೇ ಏನೋ ಇದು, ಹದಿನಾರು ಹದಿನಾರು ಅಕ್ಷರ, ಮೂವತ್ತೆರಡು ಅಕ್ಷರ ಅನಿಸುತ್ತೆ ಯಾವುದೋ ಛಂದಸ್ಸು ಈ ಶ್ಲೋಕದಲ್ಲಿರೋದು ಗೀತೆ. ಹಾಗೆ ಅದರಲ್ಲಿ ಎಷ್ಟಿದೆಯಾ ಅದನ್ನು ಭಾಮಿನಿ ಷಟ್ಪದಿಯಲ್ಲಿ ಆರು ಸಾಲುಗಳಲ್ಲಿ ತಂದಿದ್ದಾರೆ ಅಂದರೆ ಅವರು ಎಷ್ಟು ಇನ್ನು ತಿಳಿದವರು ಆಗಿರಬಹುದು ಅಂತ ನಾವು ಅಂದ್ಕೊತೀವಿ. ಅರ್ಜುನನಿಗೆ ಆ ಕೃಷ್ಣ ಹೇಳ್ತಾನೆ, ಅವಿನಾಶಿಯಾದಂಥ ಆತ್ಮ ದಿವ್ಯವಾದದ್ದು, ಅದು ಶ್ರೇಷ್ಠವಾಗಿರುತ್ತೆ, ಮತ್ತೆ ನಿತ್ಯವಾದದ್ದು, ಗುಣಗಳನ್ನು ಮೀರಿದ್ದು. ಅದಕ್ಕೆ ಯಾವ ಗುಣ, ನಾವು ಹೇಳ್ತೇವಲ್ಲ ನಿರ್ಗುಣ ನಿರಾಕಾರ ಅಂತ, ಹಾಗೆ ಯಾವ ಗುಣ, ಒಳ್ಳೆಯ ಗುಣ ಆಗಲಿ ಸದ್ಗುಣ ಆಗಲಿ ನಿರ್ಗುಣ ಆಗಲಿ, ಯಾವ ಗುಣವೂ ಇಲ್ಲ. ಶಾಶ್ವತೆಯ ನೋಟವಿರುವವರು ಮಾತ್ರ ಇದನ್ನು ಕಾಣಬಹುದು. ಆಧ್ಯಾತ್ಮವನ್ನು ಬಲ್ಲವರು, ನಿನ್ನನ್ನು ತಿಳಿದವರು, ಮತ್ತೆ ಅರಿತವರು ಮಾತ್ರ ಇದನ್ನು ಕಾಣಲಿಕ್ಕೆ ಸಾಧ್ಯ. ಈ ಐಹಿಕ ದೇಹದ ಸಂಪರ್ಕವಿದ್ದರೂ ಆತ್ಮವು ಏನು ಮಾಡುವುದಿಲ್ಲ ಮತ್ತು ಲಿಪ್ತವಾಗುವುದಿಲ್ಲ. ಆತ್ಮ ನಾನು ಮಾಡಿದ್ದೇನೆ ಅಂತ ಯಾವುದನ್ನು ಹೇಳಿಕೊಳ್ಳೋದಿಲ್ಲ ಅಂತ ಹೇಳಿ, ಐಹಿಕ ದೇಹವು ಜನ್ಮ ತಾಳುವುದರಿಂದ ಜೀವಿಯು ಜನ್ಮ ತಾಳಿದಂತೆ ಕಾಣ್ತಾನೆ, ಅವನು ಹುಟ್ಟಿದಾನೆ ಅಂತ ನಾವು ಅಂದ್ಕೊತೀವಿ. ಆದರೆ ವಾಸ್ತವವಾಗಿ ಜೀವಿಯು ನಿತ್ಯನು, ಆತ್ಮ ನಿತ್ಯವಾಗಿರ್ತಾನೆ. ಈ ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗಿ ಸೇರ್ತದೆ. ಐಹಿಕ ದೇಹದಲ್ಲಿ ಇದ್ದರೂ ಅವನು ದಿವ್ಯನಾದವನು ಮತ್ತು ನಿತ್ಯನಾದವನು. ಆದುದರಿಂದ ಅವನನ್ನು ನಾಶ ಮಾಡಲು ಸಾಧ್ಯ ಇಲ್ಲ. ನಮ್ಮ ದೇಹವನ್ನು ಯಾರಾದರೂ ನಾಶ ಮಾಡಬಹುದು, ಆತ್ಮವನ್ನು ನಾಶ ಮಾಡಲಿಕ್ಕೆ ಆತ್ಮಕ್ಕೆ ಸಾವು ಖಂಡಿತ ಇಲ್ಲ. ಅದನ್ನು ಸಾಯಿಸ್ತೇನೆ ಅಂತ ತೊಡಲಿಕ್ಕೆ ಸಾಧ್ಯ ಇಲ್ಲ. ಆತನು ಯಾವುದೇ ಐಹಿಕ ಕರ್ಮಗಳಲ್ಲಿ ತೊಡಗುವುದಿಲ್ಲ. ಸ್ವಭಾವತಃ ಅವನು ಆನಂದಮಯನಾಗಿರ್ತಾನೆ. ಅವನಿಗೆ ಸುಖ ಇಲ್ಲ, ದುಃಖ ಇಲ್ಲ, ಕೋಪ ಇಲ್ಲ, ಯಾವುದೂ ಇಲ್ಲ. ನಿರ್ಗುಣ ಅಂತ ಹೇಳಿದಾನಲ್ಲ, ಹಾಗೆಯೇ ಆತನಿಗೆ ಐಹಿಕ ದೇಹಗಳ ಸಂಪರ್ಕವಾದ್ದರಿಂದ ಅವನು ಮಾಡುವ ಕರ್ಮಗಳು ಅವನನ್ನು ಬಂಧಿಸುವುದಿಲ್ಲ.
ಅವನ ಆತ್ಮ ಏನು ಮಾಡ್ತು, ಅದು ಯಾವುದು ಕೆಟ್ಟದನ್ನು ಮಾಡುವುದಿಲ್ಲ. ಆದ್ದರಿಂದ ಅಂಥವನನ್ನು ಆ ಕೆಟ್ಟ ಕೆಲಸವನಿಗೆ ಬಂಧಿಸಿ ಮತ್ತೆ ಮತ್ತೆ ಜನ್ಮವನ್ನು ಕೊಡುವುದಿಲ್ಲ. ಅವನು ಲೋಕವನ್ನು ಪರಲೋಕವನ್ನು ಮುಕ್ತಿಯನ್ನೇ ಹೊಂದುತ್ತಾನೆ ಅಂತ ಹೇಳಿ ಅರ್ಜುನ ಮುಂದುವರಿಸ್ತಾನೆ. ಇನ್ನೆರಡು ಶ್ಲೋಕ ಇದೆ.
ಇಂತು ಸೂರ್ಯನದೊಪ್ಪನೇ ನಿಶ್ಚಿಂತೆಯಿಂದ ಈ ಸಕಲ ಲೋಕವ ಸಂತತಂ ಬೆಳಗುತ್ತಿಹನೋ ಕ್ಷೇತ್ರವೆಲ್ಲವನು ಅಂತು ಬೆಳಗುತ್ತಿಹನು ಜಗದುಳು ಸಂತನು ಆ ಕ್ಷೇತ್ರಜ್ಞನನು. ಇದು ವೇದಾಂತ ಸಿದ್ಧವೋ ನಂಬು ನೀನಿದನು ಎಂದನು ಅಸುರಾರಿ.
ಎಷ್ಟು ಹೇಳಿದ್ರೂ ನಮಗೆ ತಲೆಗೆ ಹೋಗೋದಿಲ್ಲ ಅಲ್ವಾ? ಅದಕ್ಕೊಂದು ಉದಾಹರಣೆ ಕೊಡ್ತಾನಂತೆ. ಅರ್ಜುನನು ಪಾಪ ಪೆದ್ದು ಪೆದ್ದಾಗಿ ನೋಡ್ತಾ ಇದ್ನ ಏನೋ. ಅದಕ್ಕೆ ಅಯ್ಯೋ ನಿಂಗೆ ಅರ್ಥ ಮಾಡಿ ಹೇಳ್ತೀನಪ್ಪ ನೋಡು ಅರ್ಜುನ, ಹೇಗೆ ಗೊತ್ತಾ ಈ ಆತ್ಮ ನಮ್ಮನ್ನು ಬೆಳಗುತ್ತದೆ ಅಂತ ಹೇಳೋದು. ಇಡೀ ಸೂರ್ಯ, ಇಡೀ ಲೋಕಕ್ಕೆ ಒಬ್ಬನೇ ಸೂರ್ಯ ಇರೋದು. ಅವನು ಇಡೀ ವಿಶ್ವ ಇಲ್ಲಿದ್ದರೆ ನಮಗೆ ಕಣ್ಣಿಗೆ ಕಾಣಿಸ್ತಾನೆ, ನಮ್ಮೂರಲ್ಲಿ ಮಾತ್ರ ಬೆಳಕ ಅಂತ ನಾವು ಅನ್ಕೊತೀವಿ. ಹಾಗಲ್ಲ, ಇಡೀ ವಿಶ್ವವನ್ನು ಹೇಗೆ ಬೆಳಗುತ್ತಾನೋ ಹಾಗೆಯೇ ದೇಹದೊಳಗಿರುವ ಜೀವಿಯು ಪ್ರಜ್ಞೆಯಿಂದ ಇಡೀ ದೇಹವನ್ನು ಬೆಳಗ್ತಾನೆ. ಇಲ್ಲಿರುವಂತಹ ಕ್ಷೇತ್ರಜ್ಞ ಚೆನ್ನಾಗಿದ್ದರೆ ನಮ್ಮನ್ನು ಏನು ಮಾಡಬೇಕು, ಯಾವ ಕಾರ್ಯ ಮಾಡಬೇಕು, ಸತ್ಕಾರ್ಯ ಮಾಡಬೇಕಾ, ಅದನ್ನೆಲ್ಲವನ್ನು ಪ್ರೇರೇಪಿಸಿ ನಮ್ಮನ್ನು ಮುಂದಿನ ದಾರಿಯನ್ನು ಕೊಡ್ತಾನಂತೆ. ಹಾಗೆಯೇ ಅದನ್ನು ವಿವರಿಸಿ ಹೇಳ್ತಾರೆ. ಪ್ರಜ್ಞೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಷ್ಟು ಸಿದ್ಧಾಂತ ಇದೆ. ಭಗವದ್ಗೀತೆಯು ಇಲ್ಲಿ ಸೂರ್ಯ ಮತ್ತು ಸೂರ್ಯನ ಪ್ರಕಾಶಗಳ ಉದಾಹರಣೆಯನ್ನು ಕೊಡ್ತಾರೆ. ಸೂರ್ಯನು ಒಂದೇ ಸ್ಥಳದಲ್ಲಿರ್ತಾನೆ, ಹಾಗೆ ಆದರೂ ಇಡೀ ವಿಶ್ವಕ್ಕೆ ಬೆಳಕನ್ನು ಕೊಡ್ತಾನೆ. ಹಾಗೆಯೇ ಜೀವಾತ್ಮನ ಒಂದು ಸಣ್ಣ ಕಣವು ಈ ದೇಹದ ಹೃದಯದಲ್ಲಿ ಇದ್ದರೂ ಬರೀ ನಮಗೆ ಆ ಗರುಡ ಪುರಾಣದಲ್ಲಿ ಹೇಳ್ತಾರೆ, ಅದು ಎಷ್ಟು ಮೂರಂಗುಲದ ದೇಹವ ಏನಂತೆ ನಮ್ಮ ಆತ್ಮ ಬಿಟ್ಟು ಹೋಗುವಾಗ ಹತ್ತು ದಿವಸದವರೆಗೆ ಅದಕ್ಕೆ ಅಷ್ಟೇ ಅಷ್ಟು ಅಂಗ ಇರುತ್ತೆ. ನಾವು ಕೊಡುವಂತಹ ಒಂದು ಹತ್ತು ದಿವಸದಲ್ಲಿ ನಾವು ಮಾಡುವಂತಹ ಕಾರ್ಯಗಳಿದೆ ಅಲ್ವಾ, ಅದರಲ್ಲಿ ಒಂದೊಂದು ದಿವಸಕ್ಕೆ ಒಂದೊಂದು ಅಂಗಗಳು ಹುಟ್ಟಿ ಅದು ನಾವು ಕೊನೇ ದಿವಸ ಶಪಿಂಡಿ ಅಂತ ಮಾಡ್ತೀವಿ, ಮಾಸಿಕ ಅಂತ ನೀವು ಹೇಳ್ತೀರಿ. ಅವತ್ತು ಮಾಡಿದವತ್ತು ಅವನು ಪೂರ್ಣಾಂಗನಾಗಿ ಬೆಳೀತಾನಂತೆ ಅವನಿಗೆ ಅಲ್ವಾ.
ಸಪಿಂಡೀಕರಣ ಸಪಿಂಡೀಕರಣ ನಮ್ಮಲ್ಲೂ ಹೇಳ್ತಾರೆ.
ಹಾಂ ಹಾಂ ಅದಕ್ಕೆ ಆವಾಗ ಅದಕ್ಕೆ ಎಲ್ಲ ಅಂಗಗಳು ಬಂದು ಅದು ನಮ್ಮ ಥರನೇ ಅಲ್ಲಿ ಇರುತ್ತದೆ, ಬೇರೆ ಲೋಕದಲ್ಲಿರುತ್ತದೆ. ಅವರಿಗೆ ಬೇರೆ ಲೋಕದವರಿಗೆ ಒಂದು ನಮ್ಮ ವರ್ಷ ಒಂದು ವರ್ಷ ಅದು ಅವರಿಗೆ ಒಂದು ದಿವಸ ಆಗುತ್ತೆ. ಆ ಒಂದು ದಿವಸದಲ್ಲಿ ಮಾಡುವಂತಹ ನಾವು ಶ್ರಾದ್ದ ಇದೆಯಲ್ಲ, ಅವರಿಗೆ ಒಂದು ದಿವಸ ಊಟ ಕೊಟ್ಟ ಹಾಗೆ ಆಗುತ್ತೆ. ಅಂಥ ಮಗ ಯಾರಾದರೂ ತಂದೆಗೆ ಮಗ ಇದ್ದರೆ ಅವನು ಪಿತೃ ಕಾರ್ಯವನ್ನು ಶ್ರಾದ್ದವನ್ನು ಶ್ರದ್ಧೆಯಿಂದ ಒಂದು ವರ್ಷದಲ್ಲಿ ಒಂದು ಸಲ ಮಾಡಿದರೆ ಅವರಿಗೆ ಹೊಟ್ಟೆ ತುಂಬ ಊಟ ಮಾಡಿ ಅವರಿಗೆ ಸಿಗುವಂತಹ ಜಾಗ ನಮಗೆ ನಾವು ನಾವು ಹೇಳ್ತೀವಿ. ರಾಜಸೂಯ ಯಾಗ ಮಾಡಿದ್ದಕ್ಕೆ ಯಾಕೆ ನಾರದರು ಬಂದು ಹೇಳ್ತಾರೆ, ನಿಮ್ಮ ಅಪ್ಪನನ್ನು ನಾನು ಸ್ವರ್ಗದಲ್ಲಿ ನೋಡಲಿಲ್ಲಪ್ಪ, ಹರಿಶ್ ಹರಿಶ್ಚಂದ್ರ ಇದ್ದಾನೆ, ಇನ್ನೊಬ್ಬ ಇದ್ದಾನೆ, ಮತ್ತೊಬ್ಬ ಇದ್ದಾನೆ, ಅದಕ್ಕೋಸ್ಕರ ನೀನು ರಾಜಸೂಯ ಯಾಗ ಮಾಡಬೇಕು. ರಾಜಸೂಯ ಯಾಗ ಮಾಡಿದರೆ ಆ ಪಾಂಡುವಿಗೂ ಸ್ವರ್ಗದಲ್ಲಿ ಜಾಗ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಮೂಲಕವಾಗಿ ಅವನು ಆ ರಾಜಸೂಯ ಯಾಗ ಮಾಡಿ ಇಡೀ ಮಹಾಭಾರತವನ್ನು ನಡೆಸುವ ಹಾಗೆ ಮಾಡಿದ್ರು. ಇಲ್ದಿದ್ರೆ ಅಷ್ಟಕ್ಕೆ ಮುಗಿತಾ ಇತ್ತ ಏನೋ. ಧರ್ಮರಾಯ ಅಲ್ಲಿ ಇಂದ್ರಪ್ರಸ್ಥದಲ್ಲಿ ಪಟ್ಟಾಭಿಷಿಕ್ತನಾಗುವುದು, ಮತ್ತು ಅವರವರ ರಾಜ್ಯವನ್ನು ಅವರವರ ಆಳುವುದು. ಈ ರಾಜಸೂಯ ಯಾಗ ಮಾಡಿ ಬೇಡದ ಹೊಟ್ಟೆ ಕಿಚ್ಚ ಆ ದುರ್ಯೋಧನನ ಮನಸ್ಸಿನಲ್ಲಿ ಮೂಡಿ ಮತ್ತೆ ಮಹಾಭಾರತದಂತಹ ಮಹಾಕಾವ್ಯವನ್ನು ಬರೆಯುವಂತಹ ವ್ಯಾಸರು ಪ್ರ ವ್ಯಾಸರಿಗೆ ಪ್ರೇರೇಪಣೆ ಅಂದರೆ ಅವರು ಮುಂಚೆನೇ ಬರೆದಿದ್ದಾರಂತೆಲ್ಲ ಸರ್, ಮಹಾಭಾರತವನ್ನು ನೋಡಿ ಬರೆದಿದ್ದಲ್ಲ ಅಂತೆ, ಮಹಾಭಾರತವನ್ನು ಮೊದಲೇ ಬರೆದಿದ್ದಾರೆ. ಯಾಕಂದರೆ ಈ ಗೀತೆಯ ವ್ಯಾಖ್ಯೆಗಳನ್ನು ವ್ಯಾಸರು ಹೇಳಿದ್ದು ಅಂತ ಹೇಳ್ತಾನೆ. ಹಾಗೆ
ಕಥೆ ಉಂಟು, ಹಾಗಂತ ಪ್ರತೀತಿ ಉಂಟು ಅಷ್ಟೇ, ಸಾಧ್ಯತೆ ಇಲ್ಲ ಕಡೆ.
ಅದೇ ಹಾಂ ಹಾಗೆ ಹೇಳ್ತಾರೆ, ತಿಳಿದವರು ಹೇಳಿದ್ದನ್ನು ನಾವು ಕೇಳಿದ್ದು. ಹಾಗೆಯೇ ಇಡೀ ವಿಶ್ವಕ್ಕೆ ಬೆಳಕು ಕೊಡ್ತಾನೆ, ಹಾಗೆಯೇ ಜೀವಾತ್ಮನೂ ಆಗಿರ್ತಾನೆ. ಸೂರ್ಯಪ್ರಕಾಶ ಅಥವಾ ಬೆಳಕು ಸೂರ್ಯನಿದ್ದಾನೆ ಎನ್ನುವುದಕ್ಕೆ ಪುರಾವೆಯಾದಂತೆ ಪ್ರಜ್ಞೆಯು ಆತ್ಮನ ಇರುವಿಕೆಗೆ ಪುರಾವೆ. ನಾವು ಒಳ್ಳೆಯ ಮನಸ್ಸಿನಲ್ಲಿದ್ದರೆ ಹಾಂ ಇವನ ಮನಸ್ಸಿನಲ್ಲಿ ಒಳ್ಳೆಯ ಆತ್ಮ ಇದೆ, ಒಳ್ಳೆಯ ಜೀವಾತ್ಮ ಇದ್ದಾನೆ ಅಂತ ನಾವು ಅಂದ್ಕೊಳ್ಬೋದು. ದೇಹದಲ್ಲಿ ಆತ್ಮವಿದ್ದಾಗ ದೇಹದಲ್ಲಿ ಎಲ್ಲೆಲ್ಲಿಯೂ ಪ್ರಜ್ಞೆ ಇರುತ್ತದೆ. ಆತ್ಮವು ದೇಹವನ್ನು ಬಿಡುತ್ತಲೇ ಪ್ರಜ್ಞೆ ಇರುವುದಿಲ್ಲ. ನಾವು ಏನಾಗುತ್ತೇವೆ, ಶರೀರ ಹೋಗಿ ಶವವಾಗಿರುತ್ತೆ, ಇದನ್ನು ಪೆಣನೆಂಬರು ಅಂತ ಹೇಳ್ತಾರೆ. ಹಾಗೆ ಹಾಗೆ ಬುದ್ಧಿವಂತನಾದ ಯಾವುದೇ ಮನುಷ್ಯನು ಇದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಲ್ಲ. ಆದುದರಿಂದ ಪ್ರಜ್ಞೆಯು ಜಡವಸ್ತುವಿನ ಸಂಯೋಜನೆಯಿಂದ ಆದದ್ದೆಲ್ಲ ಅದು ಜೀ ಜೀವಿಯ ಲಕ್ಷಣ. ಜೀವಿಯು ಗುಣಾತ್ಮಕವಾಗಿ ಪರಮಾತ್ಮನೊಂದಿಗೆ ಒಂದಾದರೂ ಅವನು ಪರಮೋನ್ನತನಲ್ಲ. ಏಕೆಂದರೆ ಒಂದು ದೇಹದ ಪ್ರಜ್ಞೆಯು ಇನ್ನೊಂದು ದೇಹದ ಪ್ರಜ್ಞೆಯೊಂದಿಗೆ ಪಾಲುಗೊಳ್ಳುವುದಿಲ್ಲ. ಅವರವರು ಮಾತಾಡ್ಕೊಳ್ಳೋದಿಲ್ಲ, ಆತ್ಮಗಳು ಮಾತಾಡಿಕೊಳ್ಳುವುದಿಲ್ಲ. ಆದರೆ ಜೀವಾತ್ಮನ ಗೆಳೆಯನಾಗಿ ಎಲ್ಲ ದೇಹಗಳಲ್ಲಿರುವ ಪರಮಾತ್ಮನಿಗೆ ಎಲ್ಲ ದೇಹಗಳ ಪ್ರಜ್ಞೆ ಇರುತ್ತೆ. ಆ ಒಳಗಡೆ ಪರಮಾತ್ಮ ಇರ್ತಾನಲ್ಲ, ಅವನು ಎಲ್ಲ ದೇಹದ ಆತ್ಮಗಳಲ್ಲಿ ಒಳ್ಳೆಯ ಪ್ರಜ್ಞೆಯನ್ನು ಮೂಡಿಸ್ತಾನೆ. ಪರಮ ಪ್ರಜ್ಞೆಗೂ ವೈಯಕ್ತಿಕ ಪ್ರಜ್ಞೆಗೂ ಇರುವ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಹಾಗೆ ನಾವು ಹೇಳ್ತೀವಿ, ಎಂಟು ಗೇಣಿನ ರೋಹ ದೇಹದ ರೋಮಗಳೆಂಟು ಕೋಟಿಯೋ, ಕೀಲುಗಳರುವತ್ತೆಂಟು ಮಾಂಸಗಳಿಂದ ಮಾಡಿದ ಮನೆಯೊಳಗೆ ಆತ್ಮನಿರಲೋ.
ನೆಂಟ ನೀ ನಿರ್ದಗಲಿದೊಡೆ ಒಣ ಹೆಂಟೆಯಲಿ ಮುಚ್ಚುವರು, ದೇಹದಲ್ಲುಂಟೆ ಫಲ ಪುರುಷಾರ್ಥ ರಕ್ಷಿಸು ನಮ್ಮ ನನವರತ. ಹೂಡಿದೆಲು ಮರ ಮಟ್ಟು ಮಾಂಸದ ಗೋಡೆ ನರಗಳ ಗೂಡೆ, ಹಿಂಡಿಗೆಗಳ ಬಿಗಿದ ಮನೆಯೊಳಗಾತ್ಮ ನಿರುತಿರಲು, ಬೀಡು ತೊಳಗಿದ ಬಳಿಕಲ ಸುಡುಗಾಡಿನಲಿ ಬೆಂದುರಿವ ಕೊಂಪೆಯ ನೋಡಿ ನಂಬಿರಬಹುದೇ ಕೃಷ್ಣ, ರಕ್ಷಿಸೋ ರಕ್ಷಿಸೋ ನಮ್ಮ ನನವರತ. ಹೀಗೆ ಈಗ ನಾವು ಕೊನೆಯ ಶ್ಲೋಕಕ್ಕೆ ಹೋಗ್ತೀವಿ. ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ, ಜ್ಞೇಯ, ಪ್ರಕೃತಿ, ಪುರುಷ ಇದನ್ನು ತಿಳ್ಕೊಳ್ಬೇಕಾದ್ರೆ ಈ ಹದಿಮೂರನೇ ಅಧ್ಯಾಯವನ್ನು ಓದಿದರೆ ಸ್ವಲ್ಪವಾದರೂ ತಿಳ್ಕೊಳ್ಬಹುದು. ನಾನು ಹೇಳಿದ ಮಾತುಗಳನ್ನು ಕೇಳಿದರೆ ನೀನು ನಿನಗೆ ಜ್ಞಾನಿ ಅಂತ ಎನಿಸ್ಕೊಳ್ತಿ, ಕ್ಷೇತ್ರಜ್ಞ ಅಂತ ಎನಿಸ್ಕೊಳ್ತಿ ಅಂತ ಅಂದ್ಕೊಂಡು ಅವನು ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಮುಂದೆ ನೋಡೋಣ.
ಆರು ಕೆಲವರು ಜ್ಞಾನದೃಷ್ಟಿಯ ಸಾರದಿಂದ ಈ ತೆರದಿ ಕ್ಷೇತ್ರ ವಿಕಾರವಂ ಕ್ಷೇತ್ರಜ್ಞರುಗಳ ವಿಭೇದ ನಿರ್ಣಯವಾ ಕಾರ್ಯದ ಭೂತಂಗಳನ್ನು ತತ್ಕಾರಣದ ಪ್ರಕೃತಿಯ ವಿನಾಶವನು ಆರರಿವರು ಅವರೈದುವರು ವರಮೋಕ್ಷ ಸಿದ್ಧಿಯನು ವರಮೋಕ್ಷ ಸಿದ್ಧಿಯನು ಅವರೈದುವರು.
ಇಷ್ಟೆಲ್ಲ ನಾನು ಹೇಳಿದ್ದೀನಲ್ಲ, ಇದೆಲ್ಲವನ್ನ ನೀನು ಮನಸ್ಸಿನಲ್ಲಿ ತಿಳ್ಕೊಂಡ್ರೆ ಮಾತ್ರ ಆಗುತ್ತೆ. ಯಾವ ಮನುಷ್ಯನು ಜ್ಞಾನದ ಕಣ್ಣುಗಳಿಂದ ಕ್ಷೇತ್ರ, ಕ್ಷೇತ್ರಜ್ಞಾನ ನಡುವಣ ವ್ಯತ್ಯಾಸವನ್ನು ಕಾಣಬಲ್ಲವನು ಮತ್ತು ಐಹಿಕ ಪ್ರಕೃತಿಯಲ್ಲಿ ಬಂಧನದಿಂದ ಮೋಕ್ಷ ಪಡೆಯುವ ಪ್ರಕೃತಿಯ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳುವನು ಅವನು ಮಾತ್ರ ಪರಮ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ, ಅವನು ಮಾತ್ರ ನನ್ನನ್ನು ಸೇರಲಿಕ್ಕೆ ಸಾಧ್ಯ ಅರ್ಜುನ ಇದನ್ನು ನೀನು ತಿಳ್ಕೊಳ್ಳು ಅಂತ ಹೇಳಿ ಅರ್ಜುನನಿಗೆ ಹದಿಮೂರನೇ ಅಧ್ಯಾಯದಲ್ಲಿ ಕ್ಷೇತ್ರ, ಕ್ಷೇತ್ರಜ್ಞ, ಪ್ರಕೃತಿ, ಪುರುಷ, ಜ್ಞಾನ, ಜ್ಞೇಯ ಅನ್ನುವಂತಹ ಜ್ಞಾನವನ್ನು ಬೋಧಿಸ್ತಾನೆ ಅನ್ನುವಲ್ಲಿಗೆ ಈ ಹದಿಮೂರನೆಯ ಅಧ್ಯಾಯ ಸಂಪನ್ನಗೊಳ್ಳುತ್ತೆ. ಈ ಅಧ್ಯಾಯದಲ್ಲಿ ಮೊದಲಿನ ಶ್ಲೋಕ ಇದೆ, ಅರ್ಜುನ ಕೇಳುವಂತಹ ಶ್ಲೋಕ. ಅದು ನಿಜವಾಗಿ ಆದರೆ ಏಳ್ನೂರು ಶ್ಲೋಕಗಳಿಗೆ ಸಂಬಂಧಪಟ್ಟಿಲ್ಲ ಅಂತ. ಈ ಶ್ಲೋಕವನ್ನು ಸೇರಿಸಿದರೆ ಮಾತ್ರ ಏಳ್ನೂರ ಒಂದು ಶ್ಲೋಕ ಆಗುತ್ತೆ, ಸಪ್ತಶತಿ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾರೆ ಕೆಲವರು. ಅದಕ್ಕೆ ಅದಕ್ಕೋಸ್ಕರ ಅದನ್ನು ಬಿಡ್ತಾರೆ. ಅರ್ಜುನ ಕೇಳಿದ ಮಾತನ್ನು ಮಾತ್ರ, ಆ ಶ್ಲೋಕವನ್ನು ಬಿಟ್ಟರೆ ಮಾತ್ರ ಏಳ್ನೂರು ಶ್ಲೋಕವಾಗುತ್ತೆ ಹದಿನೆಂಟು ಅಧ್ಯಾಯಗಳಲ್ಲಿ ಅಂತ ಹೇಳ್ತಾರೆ. ಬನ್ನಂಜೆ ಗೋವಿಂದಾಚಾರ್ಯರು ಹೇಳಿದ್ದನ್ನು ನಾನು ಕೇಳಿದ್ದೀನಿ ಅಷ್ಟೇ, ನನಗೆ ನಾನೇನು ಇದರದ್ದು ಲೆಕ್ಕ ಮಾಡಲಿಲ್ಲ. ಇಷ್ಟನ್ನು ಹೇಳಿ ಇಂತಹ ಒಂದು ಅವಕಾಶ ಇಂತಹ ದೊಡ್ಡ ಪರಿಷತ್ತಿನಲ್ಲಿ ಇಂತಹ ದೊಡ್ಡ ಮನುಷ್ಯರು ನಮಗೆ ಒದಗಿಸಿಕೊಟ್ಟಿದ್ದಕ್ಕೆ ನಾವು ಆ ಜನ್ಮ ಕೃತಜ್ಞರಾಗಿದ್ದೇವೆ.
ಇಷ್ಟೊತ್ತು ನಿಜ ಹೇಳಿ ಒಂದು ಸುಳ್ಳು ಹೇಳಿ ಕೆಟ್ಟರಲ್ಲ.
ಇಂಥ ಇಷ್ಟು ಹೇಳಿ ಅದನ್ನು ಹೇಳಬೇಕಲ್ಲ
ಇಷ್ಟೊತ್ತು ನಿಜ ಹೇಳಿ ಒಂದು ಸುಳ್ಳು ಹೇಳಿ ಕೆಟ್ಟರಲ್ಲ ಅಂತ.
ಅಲ್ಲ, ಕೊಟ್ಟಿದ್ದು ಖಂಡಿತ ನೀವೇ ಅಲ್ವಾ ಸರ್, ಇದು ತಂದಿದ್ದು ಸುಳ್ಳಲ್ಲ. ಹೇಳಿದ್ದು ಹೇಗಾಗಿದೆಯಾ? ಇದರಲ್ಲಿ ಹಂಸಕ್ಷೀರ ನ್ಯಾಯ ಥರ ಒಳ್ಳೆಯದನ್ನು ತೆಗೆದುಕೊಂಡು ಕೆಟ್ಟದ್ದೇನಾದರೂ ಇದ್ದರೆ ಮುಂದೆ ಅದನ್ನು ತಿದ್ದಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ನಾನು ಹೇಳ್ತೀನಿ. ಹಾಂ, ಮಂಗಳ.